ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ, ಹೇಳಿ.
ಸರ್, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, Renault Kwid.
ಹಾಂ ಸರ್.
ಬ್ಲ್ಯಾಕ್ ಕಲರು, ಮಾಡಲ್ ಏನೈತೆ ರೀ?
ಹಾಂ ಸರ್. ಸರ್, 2019 ಮಾಡಲ್.
2019 ಮಾಡಲ್ ಐತ್ರಿ?
ಹಾಂ.
ಓಕೆ, ಓನರ್ ಎಷ್ಟಿಗಿದ್ರೆ ಗಾಡಿಗೆ?
ಅದು ಸಿಂಗಲ್ ಓನರ್ ಇದೆ.
ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ ರೀ?
ಹಾಂ, ಸೆಕೆಂಡ್ ಓನರ್ ಆಗ್ತದೆ ಸರ್.
ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
58,000 ಓಡಿದೆ.
58,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹಾಂ, ಇದೆ ಸರ್, ಶೋರೂಮ್ ಹಿಸ್ಟ್ರಿ.
ಓಕೆ, ಶೋರೂಮಲ್ಲೇ ಸರ್ವಿಸ್ ಮಾಡ್ಸಿದ್ರೆ ಪ್ರತಿಯೊಂದು ಕೂಡ ಗಾಡಿಗೆ?
ಹಾಂ, ಪ್ರತಿ ಒಂದು ಕೂಡ ಇದೆ ಸರ್.
ಟೈರ್ ಕಂಡೀಷನ್ ಯಾವ ಥರ ಇಟ್ಟಿದ್ರೆ? ಫ್ರಂಟು, ಬ್ಯಾಕ್ ಸೈಡ್, ಸ್ಟೇಪ್ನಿ, ಐದು ಟೈರು?
ಸರ್, ಸ್ಟೆಪ್ನಿ ಒಂದಿದೆ. ಟೈರ್ ನಾಲ್ಕು ಒಂದು 85% ಇದೆ.
85% ತನಕ ಟೈರ್ ಐತ್ರಿ?
ಟೈರ್ ಐತೆ ಸರ್.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪಿಲ್ಲ ಯಾವ ಥರ ಇಟ್ಟಿದ್ದೀರಾ?
ಫುಲ್ ಕ್ಲೀನರ್ ಇದೆ ಸರ್, ಇಂಜನ್ ಅಂತೂ ಫ್ರೆಶ್ ಇದೆ, ಏನೇನೂ ಇಲ್ಲ.
ಓಕೆ, ಹಾಗಾದ್ರೆ ನಿಮ್ಮ ಕೈಯಾಗ ಮಾತ್ರ ಸ್ಮೂತ್ ಐತ್ರಿ?
ಸ್ಮೂತ್ ಇದೆ ಸರ್.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮೈನರ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಐತ್ರಿ?
ಇಲ್ಲ ಸರ್. ಇಲ್ಲ ಸರ್, ಏನೂ ಕೇಸಸ್ ಇಲ್ಲ. ಸಣ್ಣ ಪುಟ್ಟ ಕೆಲಸನೂ ಏನೂ ಇಲ್ಲ. ಮೊನ್ನೆ ರೀಸೆಂಟ್ ಮಾಡಿಸಿದ್ದೀನಿ.
ಮಾಡಿಸಿದ್ದೀರಾ?
ಹಾಂ, ಆಯಿಲ್ ಚೇಂಜು ಆಗಿದೆ.
ಹಾಂ ಹಾಂ ಓಕೆ, ಇವಾಗ ಮಾತ್ರ ನಿಮ್ಮ ಕೈಯಾಗ ಗಾಡಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಕ್ಲಿಯರ್ ಇದೆ ಸರ್, ತಗೊಂಡಿರೋದು.
ಹಾಂ.
ಮತ್ತು
ಫ್ಯೂಲ್ ಬಂದುಬಿಟ್ಟು ಡೀಸೆಲ್ ವೇರಿಯಂಟಾ, ಪೆಟ್ರೋಲ್ ವೇರಿಯಂಟಾ?
Petrol sir.
ಏನು ಬರುತ್ತೆ ಮೈಲೇಜ್ ಎಲ್ಲ?
ಸರ್, 24.
24ರ ತನಕ ಬರ್ತೈತೆ ರೀ ಮೈಲೇಜು?
ಹಾಂ, 25, 26. ಓಡಿಸ್ತಾರಲ್ಲ ಅವ್ರ ಮೇಲೆ ಡಿಪೆಂಡ್.
ಡ್ರೈವರ್ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಹೇಳ್ತಿದ್ದೀರಾ?
ಹಾಂ ಹಾಂ ಸರ್.
ಓಕೆ, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಫೀಚರ್ಸು ಏನೇನು ಐತ್ರಿ? ಕಂಪ್ನಿ ಫಿಟೆಡ್ ಬಂದಿರೋದಾಗಿರ್ಬೋದು, ತಾವು ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿರೋದಾಗಿರ್ಬೋದು ಅಡಿಷ್ನಲಿ?
ಇಲ್ಲ ಸರ್, ಕಂಪ್ನಿಯಿಂದ ಏನಿದೆ ಎಲ್ಲ ಅದೇ ಇರೋದು.
Okay, power steering, power window, AC work, music system, central lock, ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಆಗಿರ್ಬೋದು, LED touch ಸ್ಕ್ರೀನ್ ಆಗಿರ್ಬೋದು.
ಎಲ್ಲ ಪೂರ್ತಿ ಕಂಪ್ನಿಯಿಂದಾನೆ, ಪೂರ್ತಿ ಕಂಪ್ನಿಯಿಂದಾನೆ.
ಎಲ್ಲ ವರ್ಕಲ್ಲೇ ಇಟ್ಟಿದ್ದೀರಾ?
ಹಾಂ, ಎಲ್ಲ ವರ್ಕಲ್ಲಿ ಇಟ್ಟಿದ್ದೀವಿ.
ಗಾಡಿ ಲೋನಲ್ಲಿ ಇರುವಂಥದ್ದು, ಫುಲ್ ಕ್ಯಾಶಲ್ಲಿ ಇದೆಯಾ?
ಇದು ಫುಲ್ ಕ್ಯಾಶ್ನಲ್ಲಿ ಇದೆ ಸರ್.
ಹೌದ್ರಾ?
ಹಾಂ ಸರ್.
ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಇಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ? FC insurance running ಇದ್ದೇ ಇರುತ್ತೆ 2019 ಮಾಡಲ್ಲ ಅಂದ ಬಳಿಕ.
ಹಾಂ ಸರ್.
ಇನ್ಶೂರೆನ್ಸ್ ಎಲ್ಲಿ ತನಕ ಐತ್ರಿ? ಎಷ್ಟು ಮಂತ್ ಐತ್ರಿ ಇನ್ಶೂರೆನ್ಸ್ ರನ್ನಿಂಗ್ ಇರೋದು?
ಇನ್ಸೂರೆನ್ಸ್ ಇನ್ನೂ 7-8 ತಿಂಗಳು ಇದೆ ಸರ್.
7ರಿಂದ 8 ತಿಂಗಳ ತನಕ ಸಿಗ್ತೈತೆ ರೀ ಗಾಡಿ ತೊಗೊಂಡ್ರಿಗೆ?
ಹಾಂ ಸರ್.
ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ನಾನು ಒಂದು 3.70 ಹೇಳ್ತಾ ಇದ್ದೀನಿ, 3,70,000. ಒಂದು ಸ್ವಲ್ಪ ಅದ್ರಾಗೆ ನೋಡಿ ಹೆಚ್ಚು ಕಡಿಮೆ ಒಂದು 10-20 ಸಾವಿರ ಮಾಡಿಕೊಡ್ತೀವಿ.
ಓಕೆ, ಮಾಡಲ್ ಬಂದುಬಿಟ್ಟು 2019 ಮಾಡಲ್ ಐತ್ರಿ. ತಾವು ಸಿಂಗಲ್ ಓನರು, ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹಾಂ.
3,70,000 ರೇಟ್ ಹೇಳಕತ್ತೀರಿ. ನಮ್ಮ ಕಡೆಯಿಂದ ಬಂದವ್ರಿಗೆ ಒಂದು 10-20 ಸಾವಿರ ರೂಪಾಯಿ ನೆಗೋಷಿಯೇಬಲ್ ಮಾಡ್ತೀರಾ?
ಹಾಂ. ಹಾಂ ಸರ್, ಮಾಡ್ತೀನಿ ಸರ್.
ಓಕೆ, 3,50,000 ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ?
ಹಾಂ ಸರ್.
ಓಕೆ, ಇದೇನು ಫೈನಲ್ ರೇಟ್ ಆಗುತ್ತಾ ಏನು ಹತ್ತಿರ ಬಂದರೆ ಇದರಲ್ಲಿ ಕೂಡ ಕಡಿಮೆ ಆಗುವಂಥದ್ದು 3.50ರಲ್ಲಿ ಕೂಡ?
ಹತ್ರ ಬಂದರೆ ಮಾತಾಡ್ಬೋದು ಸರ್, ಮಾತಾಡ್ಬೋದು.
ಹೌದಾ?
ಹ್ಞೂ.
ಗಾಡಿ ಇರುವಂಥ ಲೊಕೇಶನ್ ರೀ?
ಇದು ಸರ್ ದಾವಣಗೆರೆಯಲ್ಲಿ.
ದಾವಣಗೆರೆ?
ದಾವಣಗೆರೆ, ಹಾಂ.
ದಾವಣಗೆರೆ ಸಿಟಿನಾ?
ಹಾಂ, Davanagere city sir.
Okay sir, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇ ಐತ್ರಿ?
ಹಾಂ, ಇದೆ ಸರ್ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಓಕೆ ಸರ್, ಆಯಿತು.
Okay, thank you sir.
Okay, welcome.